ಮುದ್ದೇಬಿಹಾಳ್ ಪಟ್ಟಣದ ವಿವಿಧ ಹದಿನೆಂಟಕ್ಕೂ ಹೆಚ್ಚು ಜನಿವಾರ ಸಮಾಜಗಳ ಸ್ಮಶಾನಕ್ಕೆ ನೀಡಿದ ಜಾಗೆ ಶಿರೋಳ್ ರಸ್ತೆಯ ಸರ್ವೆ ನಂಬರ್ ನಲವತ್ತೊಂಬತ್ತು ಬ ಜಾಗೆ ನಾಲ್ಕು ಎಕರೆ ಜಾಗೆಯನ್ನ ಒತ್ತುವರಿ ಮಾಡಿದ್ದರೆ, ತಾಳಿಕೋಟೆ ರಸ್ತೆಯ ಸರ್ವೆ ನಂಬರ್ ಮೂರು ಬ ಹತ್ತು ಗುಂಟೆ ಜಾಗೆ ಅದಲು ಬದಲು ಸ್ಥಾನ ಪಲ್ಲಟವಾಗಿದೆ. ಇದರಿಂದ ಅಂತ್ಯಕ್ರಿಯೆ ಮಾಡಲು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಹದಿನೆಂಟಕ್ಕೂ ಹೆಚ್ಚು ಜನಿವಾರ ಸಮಾಜಗಳ ಮುಖಂಡರು ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಅದೇಲ್ಲ, ಈ ಕಂಪೌಂಡ್ ಹಿಡ್ಕೊಂಡು ಈ ಗಾಡಿವರೆಗಿನ ಈ ಗಾಡಿವರೆಗೆ ಹಿಡ್ಕೊಂಡು ಪೂರ್ಣ ನಾವು ಅಲ್ಲಿ ಗಿಡ ಕಾಣಿಸ್ತದಲ್ಲ, ಇಲ್ಲ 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 ಗಿಡ ಐತಲ್ಲ, ಗಿಡ ತಕಾನು
ಹಾ. ಹ್ಮ್ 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 ಹ್ಮ್
ಆ ಜಾಗ ಹಿಡ್ಕೊಂಡು ಹಿಂಗೆ ಹತ್ತು ಗುಂಟೆ ಜಾಗ ಬರ್ತದೆ.
ಹ್ಮ್
ಇದ್ರಾಗ ಈ ರೋಡ್ ಸುದ್ಕೇನು ಅನಧಿಕೃತವಾಗಿ ಮುನ್ಸಿಪಾಲ್ಟಿ ಅವ್ರ ಫಂಡ್ ಅದ ಅಂತೇಳಿ ಹಾಕೊಂಡು ಮಾಡಿಬಿಟ್ರು. ಇದೊಂದು ಚಕ್ಲಿ ರಸ್ತೆ ಇತ್ತು, ಅದನ್ನು ಹೋಗಿ ಇದು ಪೂರ್ಣ ಅಧಿಕೃತವಾಗಿ ರೋಡ್ ಹಾಕೊಂಡ್ಬಿಟ್ರೆ.
ಹ್ಮ್
ಈ ರೋಡ್ ಇರೋ ಜಾಗನೂ ನಮ್ಮ ಜಾಗ ಆ ಕಡೆ ಬೇರೆ ಐತೆ ಐತಿ. ನಮ್ಮ ಜಾಗ ಕೊಟ್ಟಂತ ಹತ್ತು ಗುಂಟೆದಾಗ ಇದು ರೋಡ್ ಮಾಡ್ಕೊಂಡ್ಬಿಟ್ಟಾರ.
ಹಾ ಹಾ
ಈಗ ಅವ್ರು ಮೊದಲು ಅವ್ರು ಅಲ್ಲಿ ಸ್ಮಶಾನ ಇತ್ತು ನಮ್ಮದು, ಅಲ್ಲಿ ಕೊಟ್ಟಂತ ಜಾಗ ನಾವು ಮಾರ್ತಿದ್ವಿ.
ಹಾ ಸರ್.
ಅವ್ರಿಗೆ ಬದಲಾವಣೆ ಮಾಡೋ ಸಂಬಂಧ ನಮ್ಗೆ ಇಲ್ಲಿ ತಾವು ಮುನ್ಸಿಪಾಲ್ಟಿ ಅವ್ರು ಫಂಡ್ ಹಾಕೊಂಡು ಇಲ್ಲಿ ಕಟ್ಟಿಸ್ಕೊಟ್ಬಿಟ್ರು.
ಹ್ಮ್
ಅವ್ರು ಪುರಸಭೆದವ್ರು ಮಾಡಿದ್ದು ತಪ್ಪು, ಇದು ರೋಡ್ ಮಾಡಿದ್ದು ಅವರೇ ಮಾಡ್ಯಾರ, ಇದು ಮಾಡಿದ್ದು ಅವರೇ ತಪ್ಪು ಮಾಡ್ಯಾರ.
ಅವ್ರ ನಿರ್ಲಕ್ಷ್ಯತೆಯಿಂದ ಇದು ರೋಡ್ ಆಗೈತಿ.
ಇದು ಆಗಿ.
ಜನಿವಾರ ಸಮಾಜದ ಮುಖಂಡರಾದ ಮೋಹನ್ ಓಸ್ವಾಲ್, ನೇತಾಜಿ ನಲವಡೆ, ಪುಟ್ಟು ಕುಲಕರ್ಣಿ, ಉದಯ್ ಸಿಂಗ್ ರಾಯಚೂರ್, ವಿರೂಪಾಕ್ಷಿ ಪತ್ತಾರ್ ಮಾತನಾಡಿ, ತಾಳಿಕೋಟಿ ರಸ್ತೆಯ ಜನಿವಾರ ಸಮಾಜದ ಸ್ಮಶಾನಕ್ಕೆ ಹಲವು ದಶಕಗಳ ಹಿಂದೆ ದಾನದ ರೂಪದಲ್ಲಿ ಸರ್ವೆ ನಂಬರ್ ಮೂರು ಬ ಹತ್ತು ಗುಂಟೆ ಜಾಗವನ್ನು ನೀಡಲಾಗಿತ್ತು. ಕಳೆದ ಹಲವು ದಶಕಗಳಿಂದ ಅದೇ ಜಾಗದಲ್ಲಿ ದಹನ ಕ್ರಿಯೆ ಕ್ರಿಯಾಕರ್ಮಗಳನ್ನು ಮಾಡಿಕೊಂಡು ಬರಲಾಗುತ್ತಿತ್ತು. ಪುರಸಭೆಯಿಂದ ಸ್ಮಶಾನ ಜೀರ್ಣೋದ್ಧಾರಕ್ಕಂತ ಅನುದಾನ ಬಂದ ವೇಳೆ ಪುರಸಭೆಯಿಂದ ಮೂಲ ಸ್ಮಶಾನವಿರುವ ಉತ್ತರ ದಿಕ್ಕಿನ ಜಾಗೆಯ ಬದಲು ಅದರ ಹಿಂದಿನ ದಕ್ಷಿಣ ಜಾಗೆಯಲ್ಲಿ ಸ್ಮಶಾನ ನಿರ್ಮಾಣ ಮಾಡಿದ್ದಾರೆ. ಮಾತ್ರವಲ್ಲದೆ ಹತ್ತು ಗುಂಟೆಯ ಜಾಗೆಯಲ್ಲಿ ಚಕ್ಕಡಿ ರಸ್ತೆಯನ್ನ ಸಾರ್ವಜನಿಕ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಈಗ ಪುರಸಭೆ ಮಾಡಿದ ಸ್ಮಶಾನ ನಿರ್ಮಾಣ ಖಾಸಗಿ ಮಾಲೀಕತ್ವದ ಜಾಗೆಯಲ್ಲಿ ಮಾಡಿದ್ದು, ಮಾಲೀಕರು ಇದು ನಮ್ಮ ಜಾಗೆ ಎಂದು ಉತಾರಿಯನ್ನ ತೋರಿಸುತ್ತಿದ್ದಾರೆ. ನಮ್ಮ ಜಾಗೆ ಎಲ್ಲಿ ಹೋಯಿತೆಂದು ಪುರಸಭೆಯಿಂದ ಪುನಃ ಸರ್ವೆ ಮಾಡಲಾಗಿ ಅದು ಉತ್ತರ ದಿಕ್ಕಿನಲ್ಲೇ ಇದೆ. ಹೀಗಾಗಿ ನಮಗೆ ನಮ್ಮ ಮೂಲ ಸ್ಮಶಾನ ಜಾಗೆ ಅಧಿಕೃತವಾಗಿ ಬಿಟ್ಟುಕೊಟ್ಟು ಸ್ಮಶಾನ ಜೀರ್ಣೋದ್ಧಾರ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು.
ಜಾಗ ಇದು ಅಧಿಕೃತ ನಮ್ದಲ್ರಿ. ಇದು ಇದು ಏನೋ ಮುನ್ಸಿಪಾಲ್ಟಿಯಾಗ ಯಾವ ಠರಾವ್ ಮಾಡಿ ಕಟ್ಟಿದ್ರು ಅಂತ ಈಗ ಆ ಮಾಲಕರು ಈಗ ನಾಳೆ ಖಾಲಿ ಮಾಡಂದ್ರೆ ನಮ್ಗೆ ಅವು ಸ್ಮಶಾನ ಇಲ್ಲ ಇಲ್ಲಿ. ನಮ್ಮ ಜಾಗ ಬಾಜು ಐತ್ರಿ ಅದು. ಅದನ್ನು ಡೆವಲಪ್ಮೆಂಟ್ ಮಾಡಿ ಕೊಡ್ಬೇಕು ಅವ್ರು ಮುನ್ಸಿಪಾಲ್ಟಿ ಅವ್ರು. ಈ ಎಲ್ಲ ಠರಾವ್ ಮಾಡಿದ್ದು ಮುನ್ಸಿಪಾಲ್ಟಿ ಅವ್ರು ಮಾಡಿದ್ದು ತಪ್ಪು ಮಾಡ್ಯಾರ ಮೊದಲು. ಅದನ್ನು ಅದನ್ನು ಮಾಡೋ ಬದಲು ಇದನ್ನು ಮಾಡ್ಯಾರ. ಸ್ಮಶಾನ ವಾಟಿಕೆ ಅಂತ ಐತ್ರಿ ಅದು. ಈಗಾಗಲೇ ನಾವು ತಹಸೀಲ್ದಾರ್ ಬಲ್ಲಿ ಹೋಗಿ ಅದನ್ನು ಮಾಪ್ ಮಾಡಿಸಿ ಎಲ್ಲ ಮಾಡಿರೋದನ್ನು. ಅದು ನಮ್ಮ ಜಾಗ ಅಂಕೂ ಐತ್ರಿ ಅಧಿಕೃತ, ಎಲ್ಲಿ ಹೋಗಿಲ್ಲ ಜಾಗ ನಮ್ಮದು, ಜಾಗ ಅಲ್ಲೇ ಐತಿ. ಆದ್ರೆ ಡೆವಲಪ್ಮೆಂಟ್ ಮಾಡೋ ಮುಂದೆ ಇದನ್ನು ಮಾಡೋ ಬದಲು ಅದನ್ನು ಮಾಡ್ಯಾರ ಅದನ್ನು ಅಷ್ಟೇ.
ಸ್ಮಶಾನ ಜಾಗ ಅದಲು ಬದಲಾಗಿದೆ ಅಂತ ಹೇಳ್ತಾರೆ.
ಅದ್ರ ಬದಲಾಗಿ ಅದನ್ನ ನಮ್ಮ ಸ್ಮಶಾನ ಆ ಕಡೆ ಅವ್ರು ಚೇಂಜ್ ಮಾಡಿಕೊಡ್ಬೇಕು. ಅವ್ರು ಪೂರಾ ಇದು ಹೆಂಗೆ ಕಟ್ಟಡ ಇಲ್ಲಿ ಮಾಡ್ಯಾರ ಮುನ್ಸಿಪಾಲ್ಟಿ ಅವ್ರು ಠರಾವ್ ಮಾಡಿ ಅದನ್ನ ಠರಾವ್ ಮಾಡಿ ತಾಬಡ್ತು ನಮ್ಮ ಅದೇ ಐತ್ರಿ ಸರ್.
ಹ್ಞೂ
ಈಗ ನಮ್ಮ ತಿಳಿದ ಮಟ್ಟಿಗೆ ಅಂಕೂ ಐವತ್ತು ವರ್ಷದಿಂದ ನಾವು ನೋಡ್ಕೋತ ಬಂದೆ, ನಮ್ಮ ತಿಳುವಳಿಕೆಯಿಂದ ಐವತ್ತು ವರ್ಷದಿಂದ ನಾವು ಅಲ್ಲೇ ನೋಡಕತ್ತ ಬಂದ್ರಿ. ಹಾಂ, ಪೇಪರ್ಸ್ ಅದಾರ ಸರ್ ಅಲ್ಲ, ಸ್ಮಶಾನ ವಾಟ್ನಿ ಅಂತೇಳಿ ನಮ್ಮಲ್ಲಿ ಉತ್ತಾರ ಗೀತಾರ ಎಲ್ಲ ಅದಾವ.
ಹ್ಞೂ ನೀವು ಮತ್ತೆ ಈಗ ಬದಲಾದಾಗ ಯಾಕೆ ಧ್ವನಿ ಎತ್ತಲಿಲ್ಲ ಆ ಬಗ್ಗೆ ಅವಾಗ?
ಅವಾಗ ನಮಗೆ ಗೊತ್ತಾಗಿಲ್ಲ ಇದು ವಾಪ್ ಮಾಡ್ಸಿಂದ ಗೊತ್ತಾತ್ರಿ ಅದು.
ಹ್ಞೂ
ನಾವು ಇದನ್ನ ತಗೊಂಡು ಹೋಗಿರಿ, ಇದು ಪೂರಾ ಇದು ಖುಲ್ಲ ಐತಲ್ರಿ ಜಾಗ ರೀ, ಇಲ್ಲೇ ಎಲ್ಲ ಅಗ್ನಿ ದಹನ ದಹನ ಮಾಡೋದೆಲ್ಲ ಇಲ್ಲೇ ನಡೆದಿತ್ತು ಅದು. ಈಗ ಅದನ್ನ ನಾವು ಏನು ಮಾಡಿದ್ವಿ, ಅದನ್ನ ಮಾಪ್ ಮಾಡಿಸಿದ್ರು, ಅದನ್ನ ಅಳತಿ ಮಾಡ್ಲಾಗಿ ಅದು ಅಲ್ಲಿಗೆ ಬಂತ್ರಿ ಅದು ಸ್ಮಶಾನ ಜಾಗ. ಈಗ ಈ ಮಾಲ್ಕಿದವ್ರು ನಮ್ಗೆ ಖಾಲಿ ಮಾಡಂದ್ರೆ ನಾವೆಲ್ಲಿ ಹೋಗ್ಬೇಕು ನಾಳೆ? ಈ ಇಲ್ಲ ಇಲ್ರಿ, ಇದು ಮಾಲ್ಕಿ ಅದಾರ ಒಬ್ರು, ಅವ್ರ ಹೆಸರಲ್ಲಿ ಉತ್ತಾರ ಐತ್ರಿ ಸರ್.
ಇದು ಖಾಸಗಿ ಜಾಗನಾ ಅಥವಾ ಇದು? ಹಾಂ, ಅದ. ಹಾಂ,
ಅವ್ರ ಜಾಗ ತಗೊಂಡು ನಾಳೆಗೆ ಅವ್ರು ಬಂದು ನಮ್ಮ ಕಬ್ಜಾ ಮಾಡಿ ನಮ್ಮ ಜಾಗ ಖಾಲಿ ಮಾಡಂತಂದ್ರೆ ನಾವೆಲ್ಲಿಗೆ ಹೋಗ್ಬೇಕು ರೀ? ಅದಕ್ಕೆ ನಮ್ದು ಅದು ಹೆಂಗೆ ಹೆಂಗೆ ಇದನ್ನು ಎಲ್ಲ ಸ್ಮಶಾನವರು ಸ್ಮ ನೀವು ಉದ್ಧಾರ ಮಾಡಿ ಕೊಟ್ರಿ, ನಮ್ಮದು ಅದನ್ನೇನು ಮಾಡಿ ಒಂದು ಮಾಡಿಕೊಡ್ರಿ.
ಈ ಬಗ್ಗೆ ಲಿಖಿತವಾಗಿ ಏನಾರು ಹೇಳಿಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕೊಟ್ಟಿರಿ?
ನಾವು ಅರ್ಜಿ ಮೊದಲು ರೆಕಾರ್ಡ್ ಕೊಟ್ಟಿರಿ ಮುನ್ಸಿಪಾಲ್ಟಿಗೆ, ಅವರು ಅಳತಿ ಮಾಡಿಸಿದ್ರು, ಅವರೇ ಬಂದು ಅಳತಿ ಮಾಡಿಕೊಟ್ರೆ ಅವರೇ ಈಗ ಅದು ನಿಮ್ಮ ಜಾಗ ಅದು ಅವರೇ ನಮ್ಗೆ ತೋರಿಸ್ಕೊಟ್ರೆ.
ಹ್ಞೂ
ಅದು ಬೇಲಿ ಹಾಕಿ ಜಾಗ ಬೇರೆ ರೀ, ಇದು ಖುಲ್ಲ ಐತಲ್ಲ ಸರ್, ಈ ತೆಗ್ಗ ಅಷ್ಟೇ ನಮ್ದು ರೀ, ಹತ್ತು ಗುಂಟೆ ಅಷ್ಟೇ ನಮ್ದು ರೀ, ಅಷ್ಟೇ ನಮ್ದು.
ಹಾಂ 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 ಓಕೆ ಓಕೆ. ಹಾಂ ಹಾಂ ಹತ್ತು ಗುಂಟೆ ಇರೋದು ಅದು.
ಹತ್ತು ಗುಂಟೆ ಮ್ಯಾಗ ಜಾಗ ನಮ್ದು ಇಲ್ಲ ಅಲ್ಲಿ. ಹೋರಾಟ ಅಂದ್ರೆ ಏನ್ರಿ, ಇದು ನಮ್ಮದು ಅಧಿಕೃತವಾಗಿ ನಮ್ಮದನ್ನು ಕಟ್ಟಡ ಮಾಡಿಕೊಡ್ಬೇಕು ಅವರು.
ಹ್ಞೂ ಹ್ಞೂ.
ಇಲ್ಲಿಕ ನಾವು ಮತ್ತೆ ಇದು ಹೆಂಗೆ ಹೋರಾಟ ಮಾಡ್ಬೇಕು ಅದ್ರ ಬಗ್ಗೆ ನಾವೆಲ್ಲ.
ಜನಿವಾರ ಸಮಾಜಕ್ಕೆ ಸಂಬಂಧಪಟ್ಟಂತ ಎಲ್ಲ ಸ್ಮಶಾನ ಜಾಗ ಇದು. ಹದಿನೆಂಟು ಸಮಾಜದವರು, ಹದಿನೆಂಟರಿಂದ ಹತ್ತೊಂಬತ್ತು ಸಮಾಜದವರು ಇದು ಜನಿವಾರ ಸಮಾಜದವರು ಇಲ್ಲಿ ದಹನ ಮಾಡುವಂಥ ಕ್ರಿಯೆ ನಡೆಯುವಂಥ ಒಂದು ಸ್ಥಾನ. ಇದನ್ನು ದಡ್ಡಿ ಅಂತಂದ್ರು ನಮ್ಮ ಸಮಾಜಗಳಿಗೆ ಹಿಂದೆ ಪೂರ್ವಜರಿದ್ದಾಗ ಅದನ್ನು ದ ಐವತ್ತು ಅರವತ್ತು ವರ್ಷದ ಹಿಂದಿನ ಸಮ ಇದರ ವರ್ಷಗಳ ಹಿಂದೆ ಇದು ದಾನ ರೂಪವಾಗಿ ಕೊಟ್ಟಿದ್ರು. ಅಧಿಕೃತವಾಗಿ ಎಲ್ಲ ದಾಖಲಾತಿಗಳ ಪ್ರಕಾರ ನಮಗಿದು ಸ್ಮಶಾನ ವಾಟಿ ಜಾಗತ್ತನೇ ಐತಿ. ಆದ್ರೆ ಏನಾಗ್ಯದ ಅಂತಂದ್ರೆ ಹಿಂದೆ ನಾವು ಮೊದಲು ಇಲ್ಲೇ ಮಾಡ್ಕೋತ ಹೋಗ್ತಿದ್ವಿ, ದಹನ ಕ್ರಿಯೆಗಳು ಎಲ್ಲ ಇಲ್ಲೇ ನಡೀತಿತ್ತು, ಎಲ್ಲ ಸಮಾಜದವರು ಇಲ್ಲೇ ಮಾಡ್ತಿದ್ವಿ, ಯಾರ್ದೋ ಏನೋ ತಂಟೆ ತಕರಾರೆಲ್ಲ ಮಾಡ್ತಿದ್ವಿ. ಮುಂದೊಂದು ಸಂದರ್ಭ ಅನುಸಾರವಾಗಿ ಮುಂದಿನ ಜಾಗ ಒಂದು ಸ್ವಲ್ಪಷ್ಟು ಜಾಗ ಅವ್ರ ಮಾಲ್ಕಿ ಹೊತ್ತು ಜಾಗ ಇದ್ದ ಹೊತ್ತಿನಾಗ ಅವ್ರು ಮತ್ತೊಬ್ರಿಗೆ ಕೊಟ್ಟಿದ್ರು. ಕೊಟ್ಟು ಹೊತ್ತು ನಾವು ಹೊಳ್ಳಿ ಅದನ್ನ ಅವ್ರಿಗೆ ಖರೀದಿ ಹಾಕಿ ಕೊಡ್ಬೇಕನ್ನೋಂಥ ಉದ್ದೇಶ ಇದ್ದಾಗ ಅದನ್ನ ಹೊಳ್ಳಿ ಮೆಜರ್ಮೆಂಟ್ ಮಾಡಿದಾಗ ಇದು ಸ್ಥಾನ ಪಲ್ಲಟ ಆಗಿತ್ತು. ಅಂದ್ರೆ ನಮ್ಮ ದಹನ ಮಾಡೋಕ್ಕೆ ಜಾಗ ಅವ್ರದ್ದು, ನಮ್ಮ ದಹನ ನಾವು ನಮ್ಮ ಒರಿಜಿನಲ್ ಇರುವಂಥ ಅವ್ರು ದಾನ ಕೊಟ್ಟಂಥ ಜಾಗ ಮುಂದಿತ್ತು. ಇದ್ರಾಗ ಅದ್ರಾಗ ಅಧಿಕೃತವಾಗಿ ಇಲ್ಲದೆ ಒಂದು ಎರಡು ಸರ್ವೆ ನಂಬರ್ಗೆ ಅಟ್ಯಾಚ್ ಇರೋದು ಚಕ್ಕಡಿ ರಸ್ತೆ ಅಂತ ಹೇಳಿ ಇತ್ತು. ಅವಾಗ ಮುನ್ಸಿಪಾಲ್ಟಿ ವತಿಯಿಂದ ಏನೋ ಫಂಡ್ ಬಂದ ಹೊತ್ತಿನಾಗ ಇದನ್ನ ಅಧಿಕೃತವಾಗಿ ಅಂತ ಹೇಳಿ ಇದನ್ನ ಡಾಂಬರ್ ರೋಡ್ ಅದನ್ನ ಹಾಕೊಂಡ್ಬಿಟ್ರು. ಅದು ಆ್ಯಕ್ಚುಲಿ ಚಕ್ಕಡಿ ರಸ್ತೆ. ಆ ರೋಡ್ ಸುಖೇನು ಇನ್ಕ್ಲೂಡಿಂಗ್ ನಮ್ಮ ಇದ್ರಾಗ ಬರ್ತದೆ, ನಮ್ಮ ಸ್ಮಶಾನ ಜಾಗದಾಗ ಬರ್ತದೆ. ನಾವು ಹತ್ತು ಗುಂಟೆ ಈಗ ನಾವು ನಿಂತ ಜಾಗ ನಮ್ಮ ಸ್ಮಶಾನ ಜಾಗ ಅಲ್ಲ, ಮುಂದಿನ ಜಾಗ ನಮ್ದೈತಿ. ಅದು ರೋಡ್ ಸುಖೇನು ನಮ್ಮ ಸ್ಮಶಾನ ಜಾಗದಾಗ ಬರ್ತದೆ. ಅದಕ್ಕೆ ಪುರಸಭೆದವ್ರಿಗೆ ನಾವು ಒಂದು ಎಂಟು ಸಲ ಯಾಕೆ ಒಂದು ಹತ್ತು ಇಪ್ಪತ್ತು ಸಲನೂ ನಾವು ಮನವಿ ರೂಪದಾಗೂ ಕೊಟ್ಟಿದ್ದೀವಿ. ಮಾಜಿ ಶಾಸಕರು ಎಸ್ ಪಾಟೀಲ್ ಇದ್ದಾಗ ಸುಖಿನೂ ಅವ್ರಿಗೂ ನಾವು ಹೋಗಿ ಹೇಳಿದ್ವಿ, ಅವರು ನಮಗೆಲ್ಲ ಬೆಂಬಲ ಕೊಟ್ಟರು. ಈಗಿನ ಶಾಸಕರು ಸಹ ಇದನ್ನ ಅಭಿವೃದ್ಧಿ ಮಾಡೋಣ, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ಕೊರಪ್ಪ, ನೋಡ್ಕೊರಿ ಹೇಳಿ ಮುನ್ಸಿಪಾಲ್ಟಿಗೆ ಸ್ವಲ್ಪ ಹೇಳ್ರಿ, ನಾನು ಅದ್ರ ಬಗ್ಗೆ ಹೇಳಿ ನಿಮ್ಗೆ ಮಾಡಿಸ್ಕೊಡ್ತೀನಿ ಅಂತ ಮಾತು ವಾಗ್ದಾನ ಕೊಟ್ಟಾರ. ಅದಕ್ಕೆ ನಮ್ಮ ಎಲ್ಲ ಸಮಾಜದವ್ರು ಕೂಡಿ ಪುರಸಭೆಗೆ ಗಮನಕ್ಕೆ ಕೊಡೋದು ಏನಂತಂದ್ರೆ, ಮೂಲ ಜಾಗ ನಮ್ದು ಮುಂದದ, ಆ ಜಾಗನ ನಾವು ಅಭಿವೃದ್ಧಿ ಪಡಿಸ್ಬೇಕಾಗ್ಯದ. ದಯವಿಟ್ಟು ಅದಕ್ಕಾಗಿರುವಂಥ ಕೆಲವು ಫಂಡ್ಗಳು, ಸಾಕಷ್ಟು ಫಂಡ್ಗಳಿರ್ತದೆ, ಆ ಫಂಡ್ಗಳನ್ನು ನೀವು ಯುಟಿಲೈಸೇಷನ್ ಮಾಡಿಕೊಂಡು ಅದನ್ನು ನೀವು ಒಂದು ಸ್ಮಶಾನ ರೂಪದಾಗ ನಮ್ಗೆ ಕೊಟ್ಟು ಹಿರಿಯರಿಗೆ ಗಿರಿಯರು ಅಲ್ಲೆಲ್ಲ ನಾವು ದಹನ ಮಾಡ್ಬೇಕಾದ್ರೆ ಭಾಳ ಅಡಚಣೆ ಆಗ್ಯದ. ಯಾಕಂತಂದ್ರೆ ಅಲ್ಲೆಲ್ಲ ಮುಳುಗಂಟಿ ಅವು ಇವು ಎಲ್ಲ ಇದರಿಂದ ಐತಿ, ಬೋರ್ ಅದ ಅಧಿಕೃತವಾಗಿ. ಈಗಾಗಲೇ ಅದಕ್ಕಾಗಿ ಒಂದು ಸ್ವಲ್ಪ ಮೊದಲು ಮಾಡ್ಯಾರ ಮುನ್ಸಿಪಾಲ್ಟಿ ಅವ್ರು, ಮಾಡಿಲ್ಲ ಅಂತ ಅನ್ನೋದಿಲ್ಲ. ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಅಷ್ಟು ಖರ್ಚು ಮಾಡ್ಕೊಂಡು ಕಮಾನ್ ಗಿಮಾನ್ ಮಾಡಿ ಕೊಟ್ಟಿದ್ರು, ಇಲ್ಲ ಅಂತ ನಾವು ಅನ್ನೋದಿಲ್ಲ. ಆದ್ರೆ ರೋಡ್ ಸುಖಿನ ಅವ್ರು ಮಾಡಿದ ತಪ್ಪು. ಈ ವಿಷಯದಾಗ ಹೇಳ್ಬೇಕಂದ್ರೆ ರೋಡ್ ಅಧಿಕೃತವಾಗಿ ನಮ್ಮ ಸ್ಮಶಾನ ಜಾಗ ಐತಿ, ತಪ್ಪುಗಳು ಆಗ್ಯಾವ ಇದ್ರಾಗ, ಎಲ್ಲಾರ್ದು ತಪ್ಪುಗಳು ಇರ್ಬೋದು, ನಮ್ಮದು ಸಮಾಜದ ಇರ್ಬೋದು. ಯಾಕಂದ್ರೆ ಇದು ಅರವತ್ತು ವರ್ಷದ ಹಿಂದಿನ ಸ್ಮಶಾನ, ಅವಾಗ ಮಾಡ್ಕೋತ ಬಂದಿದ್ರು, ನಾವು ಮಾಡ್ಕೋತ ಹೋಗಿವಿ. ಈಗ ಅದು ಆಳದ ಪ್ರಕಾರ ನೋಡಿದಾಗ ನಮ್ಮ ಮುಂದೆ ಬಂದದ ಅವ್ರದ್ದು ಹಿಂದೆ ಐತಿ. ಅವ್ರದ್ದು ಇದಕ್ಕೆ ಸದ್ಯ ಏನು ಬದಲಾವಣೆ ಮಾಡ್ಬೇಕಂತಂದ್ರೆ ಅದನ್ನು ಆಗಕ್ಕೆ ಸಾಧ್ಯ ಇಲ್ಲ ಸ್ಟೇಜ್ನಾಗ ಐತಿ. ಅದಕ್ಕೆ ನಮ್ಮ ಮುಂದಿರುವಂಥ ಜಾಗಗಳನ್ನು ಅದು ನಮ್ಗೆ ಕಬ್ಜಾ ಕೊಟ್ಟು ಅದನ್ನು ತಾವು ಕಾನೂನುಬದ್ಧವಾಗಿ ಅದಕ್ಕೇನೇ ಬೇಕಾದಂಥ ಒಂದು ಕಟ್ಟಡ ರೂಪುರೇಷೆಗಳನ್ನು ಕೊಟ್ಟು ಅದು ನಮಗೆ ದಹನ ಮಾಡೋಕೆ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಮುಂದೆ ನಾವು ಎಲ್ಲರೂ ಕೂಡ ಇಲ್ಲಪ್ಪ ಅಂತಂದ್ರೆ ನಮ್ಮ ಹದಿನೆಂಟು ಸಮಾಜದವ್ರು ಕೂಡ್ಕೊಂಡು ನಾವು ಕಾನೂನು ರೂಪವಾಗಿ ಆಗಲಿ, ಲಿಖಿತ ರೂಪವಾಗಲಿ, ಮೌಖಿಕವಾಗಲಿ ನಾವು ಹೋರಾಟಗಳನ್ನು ಮಾಡಬೇಕಾಗ್ತದೆ. ಇದು ನಮ್ಮ ಶಾಂತತೆಯನ್ನು ನೀವು ತಪ್ಪು ಗ್ರಹಿಕೆಗಳನ್ನು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮುಂಬರುವ ದಿನಗಳಲ್ಲಿ ಇದ್ರ ಬೇರೆ ರೂಪದಲ್ಲಿ ನಾವು ಎಲ್ಲರೂ ಕೂಡ ಹೋರಾಟ ಮಾಡಬೇಕಾಗ್ತದೆ.
ಈ ಕುರಿತು ಈಗಾಗಲೇ ಹಲವು ವರ್ಷಗಳಿಂದ ಸಂಬಂಧಿಸಿದ ಪುರಸಭೆ ಹಾಗೂ ತಾಲೂಕು ಆಡಳಿತ ಗಮನಕ್ಕೆ ಲಿಖಿತ ರೂಪದಲ್ಲಿ ಮನವಿ ಮಾಡಲಾಗಿದೆ ಮತ್ತು ಮಾಜಿ ಹಾಗೂ ಹಾಲಿ ಶಾಸಕರಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಇದಕ್ಕೆಲ್ಲ ಹೊಣೆ ಪುರಸಭೆಯವರೇ ಆಗಿದ್ದಾರೆ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಶಿರೋಳ್ ರಸ್ತೆಯ ಜನಿವಾರ ಸಮಾಜದ ಜಾಗೆ ಸರ್ವೆ ನಂಬರ್ ನಲವತ್ತೊಂಬತ್ತು ಬ ನಾಲ್ಕು ಎಕರೆ ಜಾಗೆ ಒತ್ತುವರಿ ಮಾಡಲಾಗಿದೆ. ಅಂತ್ಯಕ್ರಿಯೆಗೆ ಜಾಗೆ ಇರದಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ತಾಳಿಕೋಟಿ ರಸ್ತೆಯ ಜನಿವಾರ ಸಮಾಜಗಳ ಸ್ಮಶಾನ ಜಾಗೆ ಹತ್ತು ಗುಂಟೆ ಸ್ಥಾನ ಪಲ್ಲಟವಾಗಿದೆ. ಸರ್ಕಾರದ ನಿಯಮದಂತೆ ಕೆರೆ, ಕಟ್ಟೆ, ಸ್ಮಶಾನ, ಉದ್ಯಾನವನಗಳು ಒತ್ತುವರಿ ಮಾಡಬಾರದು ಎಂಬ ನಿಯಮವಿದೆ. ಇದೆಲ್ಲವೂ ಇಲ್ಲಿ ಆಗಿದೆ. ಕೂಡಲೇ ಸ್ಮಶಾನ ಅತಿಕ್ರಮಣ ತೆರವು ಮತ್ತು ಸ್ಥಾನ ಅದಲು ಬದಲು ಸರಿ ಮಾಡಿ ಸರಹದ್ದು ಗುರುತಿಸಿಕೊಡಬೇಕು. ಈ ಕುರಿತು ಹದಿನೆಂಟಕ್ಕೂ ಹೆಚ್ಚು ಜನಿವಾರ ಸಮಾಜಗಳ ಮನವಿಗೆ ಸ್ಪಂದಿಸದೇ ಇದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಸಿದರು.
ನಾನು ನನಗೆ ಈ ಸದ್ಯ ಐವತ್ತೈದು ವರ್ಷ ನಡೀತಾವೆ.
ನಾವೊಬ್ಬ ನಿಂದು ಹೇಳ್ತೀನಿ ಅಂತಲ್ಲ.
ನನಗೆ ತಿಳುವಳಿಕೆ ಬಂದಿಂದ ನಮ್ಮ ಮುದ್ದೇಬಿಹಾಳ ಪುರಸಭೆಯಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಎರಡು ಸ್ಮಶಾನಗಳದ. ಒಂದು ಶಿರೋಡ್ ರಸ್ತಾಕದ, ಒಂದು ಪ್ರೆಸೆಂಟ್ ನಾವು ನಿಂತಂಥ ಜಾಗ ತಾಳಿಕೋಟೆ ರಸ್ತೆ ಇದೆ.
ತಾಳಿಕೋಟೆ ತಾಳಿಕೋಟೆ ರಸ್ತೆ.
ಶಿರೋಡ್ ರಸ್ತಾಕ್ಕಿದ್ದಂಥ ಸ್ಮಶಾನ ಅತಿ ದೊಡ್ಡ ಜಾಗ ನಮ್ಮದು. ಆದ್ರೆ ಅಲ್ಲಿ ಒತ್ತುವರಿಯಾಗಿ ನಮ್ಮ ನಮ್ಮ ಸ್ಮ ನಮ್ಮ ಸಮಾಜದ ಯಾವುದಾದ್ರೂ ಈ ಕ್ರಿಯಾಕ್ರಮ ಕರ್ಮಗಳನ್ನು ಮಾಡ್ಬೇಕಂದ್ರೆ ಅಲ್ಲಿ ಜಾಗ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಯಾಕಂದ್ರೆ ಒತ್ತುವರಿಯಾಗಿ ಅದು ಅದೇ ಕಾರಣಕ್ಕಂತ ಹೇಳಿ ನಾವು ಈ ಕಡೆ ಬಂದ್ರೆ ಇಲ್ಲಿನೂ ನಮ್ಮ ಜಾಗ ಅಂದ್ರೆ ಸ್ಥಾನ ಪಲ್ಲಟ ಆಗಿಬಿಟ್ಟದ್ರಿ. ನಾವಿರುವಂಥ ಜಾಗ ನಮ್ಮದು ಮೂಲ ಜಾಗ ಬೇರೆ ಅದ, ನಾವು ಇಸದ್ದು ನಾವು ನಡೆಸುವಂಥ ಜಾಗ ಬೇರೆ ಅದ. ಈ ಹಿಂದೆ ನಮ್ಮ ಹಿರಿಯರೆಲ್ಲ ಮಾಡ್ಕೋತ ಬಂದಾರಂತ ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ಬಿಟ್ಟಿದ್ವಿ. ಮೊನ್ನೆ ಯಾವುದೋ ಒಂದು ಕಾರಣಕ್ಕೆ ನಾವು ಸರ್ವೆ ಮಾಡಿ ನೋಡ್ಲಕ್ಕಾಗಿ ನಮ್ಮ ಜಾಗ ಇದ್ರ ಮುಂದಿನ ಜಾಗ ಅಂತ ತಿಳಿದು ಬಂತು. ಅದಕ್ಕೆ ನಮ್ಮ ನಾವು ಒಂದು ಒತ್ತಾಯ ಮಾಡೋದೇನಂದ್ರೆ ಪುರಸಭೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ನಮ್ಮ ಮೂಲ ಜಾಗನ ನಮ್ಗೆ ವ್ಯವಸ್ಥಿತವಾಗಿ ಮಾಡಿಕೊಟ್ಟು ಈ ನಮ್ಮ ಈ ಸಮಸ್ಯೆಯಿಂದ ನಮ್ಮನ್ನು ಪಾರು ಮಾಡಬೇಕು ಅಂತ ನಾನು ಒಂದು ಹಕ್ಕೊತ್ತಾಯ ಮಾಡ್ತೀವಿ. ಇದಕ್ಕೆ ಎಲ್ಲ ನಮ್ಮ ಹದಿನೆಂಟು ಸಮಾಜದ ಎಲ್ಲ ಪ್ರಮುಖರು ಈ ಒಂದು ಮೌಖಿಕವಾಗಿ ಅಥವಾ ಒಂದು ಲಿಖಿತವಾಗಿ ನಮ್ಮ ತಾಲೂಕು ಆಡಳಿತಕ್ಕೆ ಪುರಸಭೆಗೆ ಒಂದು ಲೆಟರ್ ಕರಸ್ಪಾಂಡೆನ್ಸ್ ಮಾಡೋರದಾರ. ಆಮೇಲೆ ನಮ್ಮದು ಇದು ಶಾಂತಿಯುತ, ಮೊದಲನೇದಾಗಿ ಶಾಂತಿಯುತ ಹೋರಾಟ.
ಮುಂದೆ ಬರುವಂಥದ್ದಿಂದ ನೀವು ನಮಗೆ ಸ್ಪಂದನೆ ಮಾಡಿ ಒಂದು ಏನಾದರೂ ಒಂದು ಒಳ್ಳೇದು ಮಾಡಿಕೊಟ್ರೆ ನಾವು ನಮ್ಗೆ ನಿಮ್ಗೆ ನಮ್ಮ ಹದಿನೆಂಟು ಸಮಾಜದಿಂದ ನಿಮ್ಗೆ ಭಾಳ ದೊಡ್ಡ ಆಭಾರ ವ್ಯಕ್ತಪಡಿಸ್ತೀವಿ. ನೀವು ಜರ್ಕರ್ತೆ ಅದನ್ನು ಅಲಕ್ಷ್ಯ ಮಾಡಿದ್ರೆ ಬರುವಂಥ ದಿನದಾಗ ಉಗ್ರ ರೂಪದ ಹೋರಾಟವನ್ನು ನಾವು ಮಾಡ್ಕೋಬೇಕಂತ ನಾವೆಲ್ಲ ಹಿರಿಯರು ಕೂಡಿ ಒಂದು ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಆ ಅದಕ್ಕೆ ಅವಕಾಶ ಮಾಡಿಕೊಡದೆ ತಾಲೂಕು ಆಡಳಿತ ಮತ್ತು ಪುರಸಭೆಯವರು ಇದನ್ನು ಸಾಧ್ಯ ಆದಷ್ಟು ನಮ್ಮ ಸಮಾಜಕ್ಕೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡಿಕೊಡ್ಬೇಕು. ಸ್ಥಾನ ಪಲ್ಲಟಕ್ಕೆ ಕಾರಣ ಪುರಸಭೆಯವರು.
ಹಾಂ,
ಯಾಕಂದ್ರೆ ಪುರಸಭೆಯವರು ಈ ಹಿಂದೆ ಹ್ಮ್ ಈ ಹಿಂದೆ ಈ ನಮ್ಮ ಈ ಪ ನಮ್ಮ ನಮ್ಮ ಸ್ಮಶಾನ ಜಾಗಕ್ಕೆ ಪುರಸಭೆಯಿಂದ ಫಂಡ್ ಕೊಟ್ಟು ಇದಕ್ಕೆ ಕಂಪೌಂಡು ಮತ್ತು ಇನ್ನುದ ಇನ್ನುಳಿದ ಅಭಿವೃದ್ಧಿ ಕಾರ್ಯಕ್ರಮ ಮಾಡಲಿಕ್ಕೆ ಅವರೇ ಫಂಡ್ ಕೊಟ್ಟರು, ಅವರೇ ಕೆಲಸ ಮಾಡಿಸಿದ್ರು.
ರೋಡ್ ಮಾಡೋಕ್ಕೂ ಕಾರಣೀಭೂತರು
ನಂತರ ಈ ಜಾಗಕ್ಕೆ ನಮ್ಮದ್ರೆ ಮೂಲವಾಗಿ ನಮಗೆ ಸ್ಮಶಾನದ ಮಧ್ಯದಲ್ಲಿ ರಸ್ತಾ ಬಂದಿದೆ. ಈ ಸ್ಮಶಾನದ ಮಧ್ಯದಲ್ಲಿ ನಮ್ಮ ರಸ್ತಾನೇ ಇಲ್ಲ. ಈ ಎಲ್ಲ ಕಾರಣಕ್ಕೆ ನಾನು ನೇರವಾಗಿ ಆರೋಪ ಮಾಡೋದು ಪುರಸಭೆ.
ಹುಟ್ಟಿದಾಗೂ ನಮ್ಮ ಒಂದಿಷ್ಟು ಶಿಷ್ಟಾಚಾರಗಳ ಪದ್ಧತಿಗಳದಾವು. ಅದಕ್ಕಿಂತಲೂ ಹೆಚ್ಚು ಪದ್ಧತಿಗಳು ನಮ್ಮ ಸಮಾಜಕ್ಕೆ ಮೋಕ್ಷಕಾಲ ಅಂತ ಇರ್ತದೆ. ಆ ಮೋಕ್ಷಕಾಲದ ಕೆಲ ಪ್ರಕ್ರಿಯೆಗಳಾಗುವಂಥ ದಹನ ಆಗುವಂಥ ಪ್ರಕ್ರಿಯೆಗಳೊಳಗೆ ಮಾಡಲಿಕ್ಕೆ ನಮಗೆ ಜಾಗನೇ ಇರ್ಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಹದಿನೆಂಟು ಸಮುದಾಯಗಳದೀವಿ. ಯಾಕೆ ಹಿಂಗಾಯಿತು ಅಂದ್ರೆ ಇದಕ್ಕೆ ಮೊಟ್ಟ ಮೊದಲನೇದಾಗಿ ಹೊಣೆಗಾರರು ನಾನು ಮುಖ್ಯಾಧಿಕಾರಿಗಳು ಮತ್ತು ತಾಲೂಕು ಆಡಳಿತ ವರ್ಗವನ್ನು ಹಿಡದೇ ಮಾಡ್ತೀನಿ. ಏನಾದರೂ ಅಭಿವೃದ್ಧಿ ಮಾಡ್ಬೇಕಂದ್ರೆ ಅಧಿಕಾರಿ ವರ್ಗದವ್ರು ಏನು ಮಾಡಬೇಕು, ಸ್ಥಳವನ್ನು ಸರಿಯಾಗಿ ಅಳೆದು ತೂಗಿ ಮಾಡಬೇಕು. ಯಾಕೆ ಈ ಸಮಸ್ಯೆ ಇವತ್ತೇ ಬಂತಂದ್ರೆ, ಇವತ್ತು ನಾಲ್ಕನೇ ಇದ್ದು ಭೂಮಿ ನಾಲ್ಕು ಕೋಟಿಗೂ ಅಧಿಕ ಮೌಲ್ಯ ಆಯಿತು. ನಾವು ಈಗ ವಹಿವಾಟು ಮಾಡ್ತಿರುವಂಥ ನಮ್ಮ ಸು ಸುದೃಢವಾದಂಥ ಭೂಮಿನ ಅವ್ರು ಯಾರು ಮಾಲೀಕರದಾರ ಅವ್ರೇನಂದ್ರು, ನಮ್ಮದ ಜಾಗಾರಪ್ಪ ಇದು, ನಿಮ್ಮ ಜಾಗ ಅಲ್ಲ ಅಂತ ಹೇಳಕತ್ತಾರ ಅವ್ರು. ಅದಕ್ಕೆ ನಮ್ಮ ಜಾಗ ಎಲ್ಲಿ ಹೋಯ್ತು, ನಮ್ಮ ಕಡೆ ಉತ್ತಾರಿ ಅದ ನೋಡ್ರಿ ಅಂದಾಗ ನಮ್ಮ ಜಾಗ ಅದ್ರ ಪಕ್ಕದೊಳಗೆ ಜಾಗ ನಮ್ದದ. ಅದಕ್ಕೆ ಅಧಿಕಾರಿಗಳು ತಪ್ಪು ಮಾಡಿ ನಮ್ಮ ಸಮಾಜವನ್ನು ಇಕ್ಕಟ್ಟಿಗೆ ಸಿಕ್ಸುವಂಥ ಪ್ರಯತ್ನ ಮಾಡಿದಾರೆ. ಅದಕ್ಕೆ ನಮ್ಗೆ ಯಾವುದೇ ಅಭಿವೃದ್ಧಿ ಮಾಡ್ಕೊಳಕ್ಕೆ ಬರೋವಲ್ದು, ಅಲ್ಲಿ ಏನು ಕೆಲಸ ಮಾಡಕ್ಕೆ ಬರೋವಲ್ದು. ಅದಕ್ಕೆ ಇದನ್ನು ನಾವು ಈ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ಮನವಿ ಕೊಟ್ಟಾಗ ಮನವಿ ಕಟ್ಟಾಕಷ್ಟು ಬರ್ತಾರೆ, ಅದನ್ನು ಗುರುತು ಮಾಡ್ತಾರೆ, ಹೋಗಿ ಬಿಡ್ತಾರೆ. ಹಿಂಗೆ ಮಾಡೋದ್ರಿಂದ ನಮಗೆ ಶಾಶ್ವತವಾದಂಥ ಪರಿಹಾರ ಆಗುವುದಿಲ್ಲ. ನಮ್ಮ ಮೂಲ ಜಾಗ ಎಲ್ಲಿ ಐತಿ ನೋಡಿ, ಅದು ಎಷ್ಟು ಐತಿ ಕಾನೂನಾತ್ಮಕವಾಗಿ ಅಳದು ಅದನ್ನು ಪರಿಪೂರ್ಣವಾಗಿ ಅಭಿವೃದ್ಧಿ ಮಾಡಿ ನಮ್ಮ ಕ್ರಿಯಾಕರ್ಮಾದಿಗಳಿಗೆ ಯೋಗ್ಯವಾದಂಥ ಸ್ಥಳವನ್ನು ಮಾಡಿಕೊಡ್ಬೇಕಂತ ನಂದು ಹಕ್ಕೊತ್ತಾಯ. ಇದ್ರ ಜೊತೆಗೆ ಇನ್ನೊಂದು ಜಾಗ ಅದ, ಮುದ್ದೇಬಿಹಾಳ ನಗರದ ಶಿರೋಡ್ ರಸ್ತೆಯೊಳಗೆ ಒಂದು ಜಾಗ ಅದ.
ಸಿರೋಡ್ ರಸ್ತೆ
ಆ ಜಾಗದ್ದು ಕೂಡ ಅಲ್ಲಿ ಮನೆಗಳು ಸುತ್ತಲ ಮನೆಗಳಾಗಿದಾವ, ಅಲ್ಲಿ ಅತಿಕ್ರಮಣ ಆಗ್ಯದ, ಅಧಿಕಾರಿಗಳು ಕಂಡು
ಅತಿಕ್ರಮಣ ಮಾಡ್ಕೊಂಡು
ಅದು ಎಲ್ಲ ತೆರವು ಮಾಡ್ಕೊಡ್ಬೇಕು.
ಕಣ್ಣಿದ್ದು ಕೂಡ್ರಾಗ್ಯದ.
ಸತೀಶ,
ಅದನ್ನ ಪ್ರತಿಪೂರ್ವವಾಗಿ ಸರ್ಕಾರದ ಸ್ಪಷ್ಟ ನಿದರ್ಶನ ಅದ. ಕೆರೆ ಕಟ್ಟೆಗಳು, ಸ್ಮಶಾನಗಳು, ಉದ್ಯಾನವನಗಳನ್ನು ಯಾರೂ ಅದ್ ಏನು ಮಾಡಬಾರ್ದಂದ್ರೆ ಹಕ್ಕು ಅದನ್ನು ಒತ್ತುವರಿಗಳನ್ನು ಮಾಡಬಾರ್ದು, ಅತಿಕ್ರಮಣ ಮಾಡಬಾರ್ದು ಅಂತ ನಿದರ್ಶನ ಸ್ಪಷ್ಟ ಅದ.
ಒತ್ತುವರಿ ಮಾಡೋದು
ಆರ ನೈಜತವಾಗಿ ಅದು ಬೇರೆ ವ್ಯವಸ್ಥೆನೇ ಅದ. ಹಾಗಾಗಿ ಅಲ್ಲಿರೋದನ್ನು ಕೂಡ ಸರಿ ಮಾಡಿ ಕೊಡ್ಬೇಕು. ಯಾಕಂದ್ರೆ ಮುದ್ದೇಬಿಹಾಳ ನಗರ ಬಹಳಷ್ಟು ಬೆಳೆ, ಅಲ್ಲಿ ಮಸಣವಟಿ ಅಂತ ಬಹಳ ಸ್ಪಷ್ಟ ಉತಾರಿ ಒಳಗೆ ಚಿತ್ರಣ ಅದ, ಉಲ್ಲೇಖ ಬರ್ತದ.
ಎರಡೂ ಥರ ಇದಾವೆ.
ಎರಡು ಉತಾರೆಗಳು ಇವ್ರಿಗೆ ಸೀಮಿತ ಅಂತ ಬರ್ತದ. ಬಂದಾಗ್ಯೂ ಕೂಡ ನಮ್ಗೆ ವ್ಯವಸ್ಥೆಗಳ ಕ್ರಿಯಾಕರ್ಮಾದಿಗಳ ವ್ಯವಸ್ಥೆ ಇಲ್ಲ ಅಂದ್ರೆ ಇದು ನಮ್ಮ ದುರ್ದೈವದ ಸಂಗತಿ ಅಂತ ನಾವು ಅನ್ಕೋತೀವಿ. ಈ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡ್ಬೇಕಂತ ಪುರಸಭೆ ಮತ್ತು ತಾಲೂಕು ಆಡಳಿತ ಎರಡರ ಮೇಲೂ ನಾನು ಹಕ್ಕೊತ್ತಾಯ ಮಾಡ್ತೀನಿ.
ಇಲ್ಲ ಇಲ್ಲ
ಹಾಂ.
ಹಾ.
ಈ ಕಂಪೌಂಡ್ ಹಿಡ್ಕೊಂಡು ಈ ಗಾಡಿವರೆಗಿನ
ಹ್ಮ್
ಈ ಗಾಡಿವರೆಗೆ ನೀವು ಹಿಡ್ಕೊಂಡು ಪೂರ್ಣ ನಾವು ಅಲ್ಲಿ ಗಿಡ ಕಾಣಿಸ್ತದಲ್ಲ, ಇಲ್ಲ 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 ಗಿಡ ಐತಲ್ಲ, ಗಿಡ ತಕಾನು
ಹ್ಮ್ ಹ್ಮ್ ಹ್ಮ್
ಆ ಜಾಗ ಹಿಡ್ಕೊಂಡು ಹಿಂಗೆ ಹತ್ತು ಗುಂಟೆ ಜಾಗ ಬರ್ತದೆ.
ಹ್ಮ್
ಇದ್ರಾಗ ಈ ರೋಡ್ ಸುದ್ಕೇನು ಅನಧಿಕೃತವಾಗಿ ಮುನ್ಸಿಪಾಲ್ಟಿ ಅವ್ರ ಫಂಡ್ ಅದ ಅಂತೇಳಿ ಹಾಕೊಂಡು ಮಾಡಿಬಿಟ್ರು. ಇದೊಂದು ಚಕ್ಡಿ ರಸ್ತೆ ಇತ್ತು, ಅದನ್ನು ಹೋಗಿ ಇದು ಪೂರ್ಣ ಅಧಿಕೃತವಾಗಿ ರೋಡ್ ಹಾಕೊಂಡ್ಬಿಟ್ರೆ.
ಹ್ಮ್
ಈ ರೋಡ್ ಇರೋ ಜಾಗನೂ ನಮ್ಮದೇ. ಅವ್ರು ಅಲ್ಲಿ ಸ್ಮಶಾನ ಇತ್ತು ನಮ್ಮದು, ಅಲ್ಲಿ ಕೊಟ್ಟಂತ ಜಾಗ ನಾವು ಮಾಡ್ತಿದ್ವಿ. ಅವ್ರಿಗೆ ಬದಲಾವಣೆ ಮಾಡೋ ಸಂಬಂಧ ನಮ್ಗೆ ಇಲ್ಲಿ ತಾವು ಮುನ್ಸಿಪಾಲ್ಟಿ ಅವ್ರ ಫಂಡ್ ಹಾಕೊಂಡು ಇಲ್ಲಿ ಕಟ್ಟಿಸ್ಕೊಟ್ಬಿಟ್ರು.
ಹ್ಮ್
ಅವ್ರು ಪುರಸಭೆದವ್ರು ಮಾಡಿದ್ದು ತಪ್ಪಿದ್ರು, ರೋಡ್ ಮಾಡಿದ್ದು ಅವರೇ ಮಾಡ್ಯಾರ, ಇದನ್ನ ಮಾಡಿದ್ದು ಅವರೇ ತಪ್ಪು ಮಾಡ್ಯಾರ.
ಅವ್ರ ನಿರ್ಲಕ್ಷ್ಯತೆಯಿಂದ ಇದು ರೋಡ್ ಆಗೈತಿ.
ಇದು ಆಗಿ ಪೂರ್ಣ ಇದ್ರಿಂದ ಈ ರೀತಿ ಪ್ರಾಬ್ಲಮ್ ಆಗ್ಯದ.
ಅದ್ರ ಅದಕ್ಕೋಸ್ಕರವಾಗಿ ಎಲ್ಲ ನಮ್ಮ ಸಮಾಜದವರು, ಈಗ ನಮ್ಮ ವಿಶ್ವ ಸಮಾಜ ಇರ್ಬೋದು, ಹದಿನೇಳು ಹದಿನೆಂಟು ಸಮಾಜ ಒಟ್ಟರು ಕಡೆ ಈ ಈ ಒಂದು ಕಾರ್ಯಕ್ಕೆ ಎಲ್ಲರೂ ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ.
ವಿವಿಧ ಜನಿವಾರ ಸಮಾಜಗಳು ಮರಾಠ ಕ್ಷತ್ರಿಯ ಸಮಾಜ, ವಿಪ್ರ ಬ್ರಾಹ್ಮಣ ಸಮಾಜ, ಸೂರ್ಯವಂಶ ಕ್ಷತ್ರಿಯ ಕಲಾಲ, ವಿಶ್ವಕರ್ಮ, ಜೈನ ದಿಗಂಬರ, ಜೈನ ಶ್ವೇತಾಂಬರ, ಸವಿತಾ, ಲೋಹಾರ ರಜಪೂತ, ಬೈಲಪತ್ತಾರ ಕ್ಷತ್ರಿಯ, ಆರ್ಯವೈಶ್ಯ ಕ್ಷತ್ರಿಯ, ರಜಪೂತ ಚಂದ್ರವಂಶೀಯ ಕ್ಷತ್ರಿಯ, ಭಾವಸಾರ ಕ್ಷತ್ರಿಯ, ಆರ್ಯವಂಶಿ ಕ್ಷತ್ರಿಯ, ಕೊಂಕಣಿ ಬ್ರಾಹ್ಮಣ, ನಾಥಪಂಥ ಕ್ಷತ್ರಿಯ ಸೇರಿದಂತೆ ವಿವಿಧ ಜನಿವಾರ ಸಮಾಜದವರಿಗೆ ಗೌರವಯುತ ಅಂತ್ಯಕ್ರಿಯೆ ಮಾಡಲು ಸಮಸ್ಯೆ ಉಂಟಾಗಿದೆ. ಈ ವೇಳೆ ವಿವಿಧ ಜನಿವಾರ ಸಮಾಜದ ಮುಖಂಡರಾದ ರಾವ್ ಸಾಬ್ ದೇಸಾಯಿ, ನಿಂಗರಾಜ್ ಮಹೇಂದ್ರಕರ್, ಶ್ರೀನಿವಾಸ್ ಇಲ್ಲೂರ್, ಪ್ರಕಾಶ್ ಪತ್ತಾರ್, ಪ್ರಕಾಶ್ ಇಲ್ಲೂರ್, ಸತೀಶ್ ಕುಲಕರ್ಣಿ, ಯಶವಂತ್ ಕಲಾಲ್, ಮಲ್ಲಣ್ಣ ಪತ್ತಾರ್, ಮಳೆಯಪ್ಪ ಪತ್ತಾರ್, ದೇವೇಂದ್ರ ಪತ್ತಾರ್, ಆನಂದ್ ಪತ್ತಾರ್, ಗುರು ಪತ್ತಾರ್, ಹನುಮಂತ ನಲವಡೆ, ಅನಿಲ್ ತೆಲಂಗಿ, ನಾರಾಯಣ್ ದುರ್ವೆ, ಶಿವಾನಂದ ನಂದರ್ಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.